ಧನುಸ್ಸು ರಾಶಿಯವರೇ, 2025 ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಪರೀಕ್ಷೆಯ ವರ್ಷದಂತೆ ಅನಿಸುತ್ತೆ. ಹೊರಗಿಂದ ನೋಡಿದ್ರೆ ಎಲ್ಲವೂ ನಮ್ಮಲ್ಲಿ ಚೆನ್ನಾಗಿದೆಯಾ ಎಂದು ಕೇಳುವವರಂಥದ್ದಾಗಿದ್ದರೂ ನಿಮ್ಮ ಹೃದಯದೊಳಗೆ ಕೊಂಚ ಮೌನ ಇತ್ತು. ಅದು ಯಾರಿಗೂ ಹೇಳಿಕೊಳ್ಳಲಾಗದ ಒತ್ತಡ, ಆರ್ಥಿಕವಾಗಿ ನಿರಂತರವಾಗಿ ಬದಲಾಗುತ್ತಿದ್ದ ಪರಿಸ್ಥಿತಿ, ಮಾನಸಿಕವಾಗಿ ಹಿಂಜರಿದ ಕ್ಷಣಗಳು ಮತ್ತು ಸಂಬಂಧಗಳಲ್ಲಿ ಆಗಾಗ ಕಂಡ ಅರ್ಥಭೇದ, ಇವೆಲ್ಲವೂ ನಿಮಗೆ ದಿಕ್ಕಿಲ್ಲದಂತೆ ಅನಿಸಿದ ಸಮಯ. ಈ ಗಾಬರಿಯ ಹಿಂದೆ ಕಾರಣ ಏನು ಎನ್ನುವುದನ್ನು ನಕ್ಷತ್ರಗಳು ಚೆನ್ನಾಗಿ ವಿವರಿಸುತ್ತವೆ. 2025ರಲ್ಲಿ ಶನಿಯ ಒತ್ತಡ ನಿಮಗೆ ಬಹಳವಾಗಿ ಅನುಭವವಾಯಿತು. ಕೆಲಸದಲ್ಲಿ ಮಾಡಿದ ಶ್ರಮಕ್ಕೆ ತಕ್ಷಣ ಪ್ರತಿಫಲ ಸಿಗದ ಕ್ಷಣಗಳು, ತಪ್ಪು ನಿರ್ಧಾರ ಕೈಗೊಳ್ಳುವ ಭಯ, ಯಾರನ್ನೂ ನಂಬಲಾಗದ ಸ್ಥಿತಿ, ಇವೆಲ್ಲವೂ ಶನಿಯ ಗಾಢ ಪ್ರಭಾವ. ಕೆಲವರಿಗೆ ಕೆಲಸ ಬದಲಾಯಿಸುವ ತುಮೂಲ, ಕೆಲವರಿಗೆ ಸ್ಥಿತಿಸ್ಥಾಪಕತೆ, ಮತ್ತಿತರರಿಗೆ ತಮ್ಮ ಸಾಮರ್ಥ್ಯದ ಬಗ್ಗೆ ಅನುಮಾನ. ಇದು ಶನಿಯ ಪರೀಕ್ಷೆಯ ಸಮಯ. ಅದೇ ಸಂದರ್ಭದಲ್ಲೇ ರಾಹು ಕೇತುವಿನ ಚಲನ ಮನಸ್ಸಿನೊಳಗಿನ ಗೊಂದಲವನ್ನು ಹೆಚ್ಚಿಸಿತು. ಕೆಲವರಿಗೆ ನಿದ್ದೆ ಕಳೆಯುವ ಯೋಚನೆಗಳು, ಕೆಲವರಿಗೆ ಕುಟುಂಬದೊಳಗಿನ ಏಕಾಏಕಿ ತಪ್ಪು ಅರ್ಥಗಳ ಹುಟ್ಟು, ಮತ್ತಿತರರಿಗೆ ಹಳೆಯ ನೋವುಗಳ ಪುನರ್ಜಾಗೃತಿ. ವಿಶೇಷವಾಗಿ ಹೃದಯಕ್ಕೆ ಬೈದ ಅನುಭವಗಳು, ಹಿಂದಿನ ಸಂಬಂಧಗಳ ನೋವು, ಯಾಕೆ ನನ್ನವಳಿಗೆ, ಯಾಕೆ ನನ್ನಿಗೆ ಎಂಬ ಪ್ರಶ್ನೆಗಳು ಮನಸ್ಸನ್ನು ಕಾಡಿದವು. ಗುರುವು 2025ರಲ್ಲಿ ಸಂಪೂರ್ಣ ಬೆಂಬಲ ನೀಡಲಿಲ್ಲ. ಸಾಮಾನ್ಯವಾಗಿ ಗುರು ರಕ್ಷಕ, ಬೆಳಕು ಕೊಡುವ ಗ್ರಹ. ಆದರೆ ಈ ವರ್ಷದಲ್ಲಿ ಗುರುನ ಸ್ಥಿತಿ ನಿಮಗೆ ಒಳನೋಟವನ್ನು ಹೆಚ್ಚಿಸಿತು. ನನ್ನ ಜೀವನದ ನಿಜವಾದ ದಾರಿ ಯಾವುದು, ನಾನು ಕನಸಿನತ್ತ ನಡೆದುಕೊಂಡು ಹೋಗುತ್ತಿದ್ದೇನಾ ಅನ್ನುವ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಿದವು. ಈ ಒಳನೋಟ ನಿಮ್ಮನ್ನು ನೋಯಿಸಿದರೂ ಅದು ಅಗತ್ಯವಾಗಿತ್ತು.